ಸ್ನೇಹಿತರೆ, ಇದು ಭಾರತದ ಶಿವನ ಕ್ಷೇತ್ರಗಳಲ್ಲಿಯೇ ಇದು ಶಿವನ ಭಕ್ತಿಯ ಹೊಗೆಯಾಡುವಂಥ ಕ್ಷೇತ್ರ. ನಮ್ಮ ಕರ್ನಾಟಕದಲ್ಲಿರುವ ನಂಜನಗೂಡು ಧರ್ಮಸ್ಥಳಗಳಂತೆ ಇದೂ ಒಂದು ಶಿವನ ಕ್ಷೇತ್ರ. ಸಾಕ್ಷಾತ್ ಪರಮೇಶ್ವರನಾಗಿರುವ ಶಿವ ಪ್ರತಿಯೊಂದು ಕ್ಷೇತ್ರಗಳಲ್ಲಿಯೂ ಒಂದೊಂದು ಅವತಾರ ಎತ್ತಿರುವ ಹಾಗೆ ಇಲ್ಲಿ ಮಲ್ಲಿಕಾರ್ಜುನನಾಗಿ ಅವತಾರ ಎತ್ತಿದ್ದಾನೆ. ಜೊತೆಗೆ ಭ್ರಮರಾಂಬಿಕೆ ದೇವಿಯಾಗಿ ಪಾರ್ವತಿ ಇಲ್ಲಿ ನೆಲೆಸಿದ್ದಾಳೆ. ಅದೇ ಈಗಿನ ಆಂಧ್ರ ಪ್ರದೇಶದ ಶ್ರೀಶೈಲ. ಇದನ್ನ ಬಂಕೇಶಪುರ ಅಂತನೂ ಕರಿತಾ ಇದ್ರು. ಸ್ನೇಹಿತರೆ, ಇದಕ್ಕಿಂತ ಮುಂಚೆ ನಮ್ಮ Epic Kannadiga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಶಿವನ ಕ್ಷೇತ್ರವಾದ ಶ್ರೀಶೈಲದಲ್ಲಿ ಇಬ್ಬರು ಗಂಡ ಹೆಂಡತಿಯರು ವಾಸ ಮಾಡ್ತಾ ಇದ್ರು. ಗಂಡನ ಹೆಸರು ಶಿವದಾಸ, ಹೆಂಡತಿಯ ಹೆಸರು ಉತ್ತರಾಜಮ್ಮ. ಈ ಗಂಡ ಹೆಂಡತಿಯರು ಎಂಥ ನಿರ್ಮಲವಾದ ಶಿವಭಕ್ತರು ಅಂದರೆ ಪ್ರತಿದಿನವೂ ದೇವರ ಸೇವೆ, ದೇವರ ಪೂಜೆ, ಜಂಗಮರ ಸೇವೆಯನ್ನ ಮಾಡದೆ ಒಂದು ತುತ್ತು ಊಟವನ್ನೂ ಸಹ ಮಾಡ್ತಾ ಇರಲಿಲ್ಲ. ಮನಸ್ಸನ್ನೇ ಮಂದಿರ ಮಾಡಿಕೊಂಡು ಆ ಮಂದಿರದಲ್ಲಿ ಪರಮಾತ್ಮನನ್ನ ಅಲ್ಲಿ ಕುಳ್ಳಿರಿಸಿ ಕ್ರಿಯಾದಳ ಅನ್ನೋ ಪುಷ್ಪದಿಂದ ಪೂಜೆ ಮಾಡ್ತಾ ಇದ್ರು. ಹೀಗೆ ಕಾಲ ಕಳೀತಾ ಇರೋ ಈ ದಂಪತಿಗಳಿಗೆ ಒಂದು ಕೊರಗು ಇತ್ತು, ಅದು ಮಕ್ಕಳಿಲ್ಲ ಅನ್ನೋ ಕೊರಗು. ಪ್ರತಿನಿತ್ಯವೂ ಭ್ರಮರಾಂಬಿಕೆ ಮಲ್ಲಿಕಾರ್ಜುನನನ್ನ ನೆನೆದು ನಮಗೆ ಎಲ್ಲ ಭಾಗ್ಯಗಳನ್ನು ಕೊಟ್ಟೆ, ಆದರೆ ಒಂದು ಮಗುವಿಗೋಸ್ಕರ ಏಕೆ ನಮ್ಮನ್ನ ಬಳಲಾಡಿಸ್ತಾ ಇದೀಯಾ, ನಮಗೊಂದು ಸಂತಾನ ಭಾಗ್ಯವನ್ನ ಕರುಣಿಸುವಂತ ಗಂಡ ಹೆಂಡತಿಯರು ಬೇಡ್ತಾ ಇದ್ದಾರೆ. ಹೀಗೆ ಕೆಲವು ದಿನಗಳು ಕಳೀತಾ ಇವೆ. ಈ ಗಂಡ ಹೆಂಡತಿಯರು ಮದುವೆಯಾಗಿ ಹನ್ನೆರಡು ವರ್ಷಗಳು ಕಳೀತಾ ಇದೆ. ಹೀಗೆ ಬ್ರಹ್ಮ ಮಾನಸ ಪುತ್ರ ಅಂತಾನೆ ಹೆಸರಾಗಿರೋ ನಾರದ ಮಹರ್ಷಿಗಳು ಭೂಲೋಕವನ್ನ ಸಂಚಾರ ಮಾಡೋದಕ್ಕೆ ಅಂತ ಬರ್ತಾರೆ. ಸ್ನೇಹಿತರೆ, ಹೀಗೆ ನಾರದರು ಭೂಲೋಕವನ್ನ ಸಂಚಾರ ಮಾಡ್ತಾ ಕೊಳ್ಳೇಗಾಲದಿಂದ ಮಹದೇಶ್ವರ ಬೆಟ್ಟಕ್ಕೆ ಹೋಗೋ ಮಾರ್ಗದಲ್ಲಿ ತಾಳಬೆಟ್ಟ ಅಂತ ಸಿಗುತ್ತೆ. ಇಲ್ಲಿ ಬೇಡ ಜನಾಂಗ ಅಂತ ಕರೆಯುವ ಸೋಲಿಗ ಬುಡಕಟ್ಟು ಜನಾಂಗ ತಮ್ಮ ಸೊಂಟಕ್ಕೆ ಸೊಪ್ಪನ್ನ ಕಟ್ಕೊಂಡು, ನಾವು ಬೇಡರ ಕಣ್ಣಪ್ಪನ ವಂಶಸ್ಥರಲ್ವೇ, ನಾವು ಶಿವಜ್ಞಾನ ಮಾಡ್ತೇವೆ, ನಾವು ಲಿಂಗವಂತರಾಗಬೇಕು, ನಮಗೆ ಲಿಂಗಧಾರಣೆ ಮಾಡು ಪರಮಾತ್ಮ ಅಂತ ಶಿವಧ್ಯಾನ ಮಾಡ್ತಾ ಇರ್ತಾರೆ. ಇದನ್ನ ನೋಡಿದ ನಾರದ ಮಹರ್ಷಿಗಳು, ಆಹಾ, ಎಂಥ ಶಿವಭಕ್ತಿ, ನಾನು ಕೈಲಾಸಕ್ಕೆ ಹೋದ್ಮೇಲೆ ಇವರಿಗೆ ಲಿಂಗಧಾರಣೆ ಮಾಡುವ ತಕ್ಕ ಏರ್ಪಾಡುಗಳನ್ನು ಮಾಡಬೇಕು ಅಂತ ಅನ್ಕೋತಾರೆ. ಹೀಗೆ ಈ ಬೇಡ ಜನಾಂಗದವರ ಭಕ್ತಿಯನ್ನ ನೋಡಿ ಮುಂದೆ ನಡೀತಾರೆ ನಾರದ ಮಹರ್ಷಿಗಳು. ಸ್ನೇಹಿತರೆ, ಹೀಗೆ ನಾರದರು ಮುಂದೆ ನಡೀತಾ ಈಗಿನ ಕೊಳ್ಳೇಗಾಲದಿಂದ ತಮಿಳುನಾಡಿನ ಕೊಯಮತ್ತೂರಿನ ಕಡೆ ಹೋಗೋ ದಾರಿಲಿ ಒಡೆಯರಪಾಳ್ಯ, ಪಿ ಜಿ ಪಾಳ್ಯ, ಬೈಲೂರು, ಗೇರ್ಮಾಳಂ ಅಂತ ಕೆಲವು ಊರುಗಳು ಸಿಗ್ತವೆ. ಅದ್ರ ಪಕ್ಕದಲ್ಲಿ ಶ್ರವಣ ಬೆಟ್ಟ, ತವಸಾರ ಬೆಟ್ಟ, ಮಂಕಾಪುರ ಅಂತ ಒಂದು ಊರಿತ್ತು. ಇಲ್ಲಿ ಶ್ರವಣ ಅನ್ನೋ ಒಬ್ಬ ರಾಕ್ಷಸ ಇದ್ದ. ಭೂಲೋಕದಲ್ಲಿ ಯಾರು ಶಿವನ ಸ್ಮರಣೆ ಮಾಡ್ತಾ ಇದ್ರೋ ಅವರನ್ನೆಲ್ಲ ಎಳ್ಕೊಂಡು ಬಂದು ಚಿತ್ರಹಿಂಸೆ ಕೊಡ್ತಾ ಇದ್ದ.
ಇಡೀ ಜಗತ್ತಿನಲ್ಲಿ ನಾನೇ ಶಿವ, ನಾನೇ ಪರಮೇಶ್ವರ, ನನ್ನ ಮುಂದೆ ಯಾವ ಶಿವನೂ ಇಲ್ಲ ಅಂತ ಹೇಳ್ಕೊಂಡು ದುರಹಂಕಾರದಿಂದ ಮೆರಿತಾ ಇರ್ತಾನೆ. ಇದನ್ನ ಕಂಡ ನಾರದರು ಒಂದು ಕಡೆ ಶಿವನ ಮೇಲೆ ಭಕ್ತಿ ಇಟ್ಟಿರೋ ಬೇಡ ಜನಾಂಗದವರು ಆದರೆ ಇನ್ನೊಂದು ಕಡೆ ಶಿವನನ್ನೇ ದ್ವೇಷ ಮಾಡ್ತಾ ಇರೋ ಈ ದುಷ್ಟ, ಇಲ್ಲ ಈ ದುಷ್ಟನ ಸಂಹಾರ ಆಗಲೇಬೇಕು ಅಂತ ಹೇಳಿ ಮುಂದೆ ನಡೀತಾರೆ ನಾರದ ಮಹರ್ಷಿಗಳು. ಹೀಗೆ ಭೂಲೋಕವನ್ನ ಸಂಚಾರ ಮಾಡ್ತಾರೆ ನಾರದರು. ಎಲ್ಲಿ ನೋಡಿದ್ರೂ ಕೊಲೆ, ಸುಲಿಗೆ, ಕಳ್ಳತನ, ಸುಳ್ಳತನ, ಅಜ್ಞಾನ, ಅಹಂಕಾರ ತುಂಬಿ ತುಳುಕ್ತಾ ಇರುತ್ತೆ. ಇದನ್ನ ನೋಡಿದ ನಾರದರು ಪರಮಾತ್ಮನ ಅವತಾರ ಈ ಭೂಲೋಕಕ್ಕೆ ಆಗಲೇಬೇಕಿದೆ ಅಂತ ಹೇಳಿ ಮುಂದೆ ನಡೀತಾರೆ. ಸ್ನೇಹಿತರೆ, ಹೀಗೆ ಭೂಲೋಕದಲ್ಲಿ ನಡೀತಾ ಇರುವಂತಹ ಅಜ್ಞಾನ ಅಹಂಕಾರಗಳನ್ನು ಹೋಗಲಾಡಿಸಬೇಕು ಅಂದರೆ ಭೂಲೋಕಕ್ಕೆ ಪರಮಾತ್ಮನ ಅವತಾರ ಆಗಲೇಬೇಕು ಅಂತ ನಾರದ ಮಹರ್ಷಿಗಳು ಶ್ರೀಶೈಲಕ್ಕೆ ಬರ್ತಾರೆ. ಈ ಶ್ರೀಶೈಲದಲ್ಲಿ ನಾರದರ ಬರುವಿಕೆಯನ್ನೇ ಕಾಯ್ಕೊಂಡಿದ್ದಂಥ ಉತ್ತರಾಜಮ್ಮ ಶಿವದಾಸ ದಂಪತಿಗಳು ನಾರದರನ್ನ ಮನೆಗೆ ಕರ್ಕೊಂಡು ಹೋಗಿ ಪಾದಪೂಜೆ ಮಾಡಿ ಅವರಿಗೆ ಆತಿಥ್ಯವನ್ನ ನೀಡಿ ಕೈ ಮುಗಿದು ಬೇಡ್ಕೋತಾರೆ. ಗುರುಗಳೇ, ಭಗವಂತ ನಮಗೆ ಎಲ್ಲ ಭಾಗ್ಯಗಳನ್ನೂ ಕೊಟ್ಟಿದ್ದಾನೆ, ಈ ಮಕ್ಕಳಿಲ್ಲ ಅನ್ನೋ ಕೊರಗು ನಮ್ಮನ್ನ ಕಾಡ್ತಾ ಇದೆ, ದಯವಿಟ್ಟು ನಿಮ್ಮ ಅನುಗ್ರಹದಿಂದಲಾದರೂ ನಮಗೆ ಮಕ್ಕಳನ್ನ ಕರುಣಿಸಿ ಅಂತ ಬೇಡ್ಕೋತಾರೆ. ಇದಕ್ಕೆ ನಾರದರು ಹೇಳ್ತಾರೆ, ಅಮ್ಮ, ನಂಬಿದವರನ್ನ ಯಾವತ್ತೂ ಕೈಬಿಟ್ಟಿಲ್ಲ ಪರಮಾತ್ಮ. ಇವತ್ತಿಂದ ಇಪ್ಪತ್ತೊಂದು ದಿನಗಳ ಕಾಲ ಪರಮಾತ್ಮನಾದಂಥ ಶಿವನನ್ನ ಭಕ್ತಿಯಿಂದ ಪೂಜೆ ಮಾಡಿ, ಖಂಡಿತವಾಗಿಯೂ ನಿಮಗೆ ಒಂದು ಸಂತಾನ ದೊರಕುತ್ತೆ ಅಂತ ಹೇಳಿ ಈ ನಾಲ್ಕು ವಿಚಾರಗಳನ್ನ ತಿಳಿಸೋದಕ್ಕೆ ಕೈಲಾಸಕ್ಕೆ ಬರ್ತಾರೆ ನಾರದ ಮಹರ್ಷಿಗಳು. ಸ್ನೇಹಿತರೆ, ನಾರದರ ಬರುವಿಕೆಯನ್ನ ಕಂಡ ಪರಮೇಶ್ವರ ನಾರದರನ್ನ ಕುರಿತು, ನಾರದ, ಯಾವ ಲೋಕದ ವಿಷಯ ಏನೇನಿದೆ, ನೀನು ಯಾವ ಲೋಕದಿಂದ ಬಂದಿರುವೆ ತಿಳಿಸು ಅಂತ ಕೇಳ್ತಾನೆ. ಇದಕ್ಕೆ ನಾರದರು, ನಾನು ಭೂಲೋಕದಿಂದ ನಾಲ್ಕು ವಿಷಯಗಳನ್ನು ತಂದಿದ್ದೇನೆ. ಮೊದಲನೆಯದು ಬೇಡ ಜನಾಂಗದ ಮುಗ್ಧ ಭಕ್ತಿ, ಅವರಿಗೆ ನೀನು ಲಿಂಗಧಾರಣೆ ಮಾಡಬೇಕು. ಎರಡನೆಯದು ಶ್ರವಣ ಎಂಬ ದುಷ್ಟನಿಂದ ಶಿವಭಕ್ತರಿಗೆ ಅಪಮಾನ. ಮೂರನೆಯದು ಭೂಲೋಕದಲ್ಲಿ ಎಲ್ಲೆಲ್ಲೂ ಕೊಲೆ, ಸುಲುಗೆ, ಕಳ್ಳತನ, ಅಜ್ಞಾನ, ಅಹಂಕಾರ ತುಂಬಿ ತುಳುಕ್ತಾ ಇದೆ. ನಾಲ್ಕನೆಯದು ಶ್ರೀಶೈಲ ಕ್ಷೇತ್ರದಲ್ಲಿರೋ ನಿನ್ನ ಭಕ್ತರಾದ ಉತ್ತರಾಜಮ್ಮ ಶಿವದಾಸ ದಂಪತಿಗಳಿಗೆ ಒಂದು ಸಂತಾನವನ್ನ ಕರುಣಿಸು ಪರಮಾತ್ಮ ಅಂತ ನಾರದರು ಹೇಳ್ತಾರೆ. ಇದನ್ನ ಕೇಳಿದ ಪರಮೇಶ್ವರ, ನಾರದ, ನೀನು ಹೇಳಿದ ಹಾಗೆ ಬೇಡ ಜನಾಂಗದವರಿಗೆ ನನ್ನ ಅವತಾರದಿಂದ ಲಿಂಗಧಾರಣೆಯಾಗುತ್ತೆ, ದುಷ್ಟನಾಗಿರುವಂಥ ಶ್ರವಣನ ಸಂಹಾರನೂ ಆಗುತ್ತೆ, ಹಾಳಾಗ್ತಾ ಇರುವಂತಹ ಅಜ್ಞಾನವೆಲ್ಲ ತೊಲಗಿ ಭೂಲೋಕದಲ್ಲಿ ನನ್ನ ಮಹಾದೇವ ಅನ್ನೋ ಅವತಾರನೂ ಆಗುತ್ತೆ. ಆದರೆ ಉತ್ತರಾಜಮ್ಮ ಶಿವದಾಸರಿಗೆ ಮಾತ್ರ ಮಕ್ಕಳಾಗೋಲ್ಲ ನಾರದ ಅಂತ ಪರಮೇಶ್ವರ ಹೇಳ್ತಾನೆ. ಇದನ್ನ ಕೇಳಿದ ನಾರದರು, ಪರಮಾತ್ಮ, ಹಾಗಾದರೆ ಅವರಿಗೆ ಮಕ್ಕಳಾಗೋಲ್ವೇ ಅಂತ ಕೇಳ್ತಾರೆ. ಅದಕ್ಕೆ ಪರಮೇಶ್ವರ, ಇಲ್ಲ ನಾರದ, ಅವರು ಈ ಜನ್ಮದಲ್ಲಿ ಮಕ್ಕಳಾಗುವ ಭಾಗ್ಯವನ್ನ ಪಡೆದಿಲ್ಲ, ಆದ್ರಿಂದ ಅವರಿಗೆ ಮಕ್ಕಳಾಗೋಲ್ಲ ಅಂತ ಹೇಳ್ತಾರೆ. ಇದನ್ನ ಕೇಳಿ ಅಲ್ಲಿದ್ದ ಗಣಪತಿ ಸುಬ್ರಹ್ಮಣ್ಯರು, ಎಂಥ ಭಕ್ತರಿಗೆ ನೀನು ಮಕ್ಕಳಾಗಲ್ಲ ಅಂತ ಹೇಳಿಬಿಟ್ಟೆ ಪರಮಾತ್ಮ, ಅವರ ಧ್ಯಾನ, ಗುಣಗಾನ ಇವೆಲ್ಲವನ್ನ ನಾವು ವರ್ಣಿಸೋದಕ್ಕೆ ಆಗಲ್ಲ. ದಯವಿಟ್ಟು ಅವರಿಗೆ ಒಂದು ಸಂತಾನವನ್ನ ಕರುಣಿಸು. ನೀನು ಹೇಗಿದ್ರೂ ಭೂಲೋಕದಲ್ಲಿ ಅವತಾರ ತಾಳ್ತೀಯಲ್ವ, ಆಗ ನಿನಗೆ ತಂದೆ ತಾಯಿಯರು ಇರಲೇಬೇಕಲ್ವ, ಆ ತಂದೆ ತಾಯಿಗಳೇ ಉತ್ತರಾಜಮ್ಮ ಶಿವದಾಸರಾಗಲಿ ಅಂತ ಗಣೇಶ ಸುಬ್ರಹ್ಮಣ್ಯರು ಹೇಳ್ತಾರೆ. ಈ ಕಡೆ ಶಿವನು ಕೈಲಾಸದಿಂದ ಅದೃಶ್ಯನಾಗಿದ್ದಾನೆ. ಆ ಕಡೆ ಉತ್ತರಾಜಮ್ಮ ಶಿವದಾಸರು ಪೂಜಾವ್ರತಗಳನ್ನ ಮಾಡಿ ಮಲಗಿದ್ದಾರೆ. ಈ ಬೆಳಗಿನ ಜಾವದಲ್ಲಿ ಉತ್ತರಾಜಮ್ಮನ ಕನಸಿನಲ್ಲಿ ಒಬ್ರು ಜಂಗಮರು ಪ್ರತ್ಯಕ್ಷರಾಗಿ, ಉತ್ತರಾಜಮ್ಮ, ನೀನಿನ್ನು ಭಯಪಡಬೇಡ ತಾಯಿ, ನಿನಗೆ ಒಂದು ಮಗುವನ್ನ ನಾನು ಕರುಣಿಸ್ತಾ ಇದ್ದೀನಿ. ಅದು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ರೂ ಕೂಡ ಅದೇ ನಿನ್ನ ಬಾಳಿನ ಜ್ಯೋತಿ. ನಿನ್ನ ಬೆನ್ನರೇಖೆಯ ಪ್ರಭಾವದಿಂದ ಹುಟ್ಟಿರುವ ಈ ಮಗು ಊರ ಹೊರಗಿರುವ ಮಲ್ಲಿಕಾರ್ಜುನ ದೇವಸ್ಥಾನದ ಒಳಗೆ ನಿನಗೋಸ್ಕರ ಸೂರ್ಯೋದಯದ ಒಳಗೆ ಕಾಣಿಸ್ತಾನೆ. ಅದನ್ನ ಎತ್ಕೊಂಡು ಬಂದು ಐದನೇ ದಿನ ಆ ಕಂದನಿಗೆ ಮಹಾದೇವ ಎಂಬ ಹೆಸರನ್ನ ಇಟ್ಟು ಪುಣ್ಯವನ್ನ ಕಟ್ಕೊಳ್ಳಿ. ಆ ಮಗುವನ್ನ ಪಡೆದ ನೀವೇ ಭಾಗ್ಯವಂತರು ಅಂತ ಹೇಳಿ ಜಂಗಮರು ಮಾಯ ಆಗ್ತಾರೆ. ಇದನ್ನ ಕೇಳಿದ ಉತ್ತರಾಜಮ್ಮ ಗಂಡ ಶಿವದಾಸನನ್ನ ಎಬ್ಬಿಸಿ, ಕನಸಿನಲ್ಲಿ ಜಂಗಮರು ಬಂದು ಊರ ಹೊರಗೆ ನಮಗೋಸ್ಕರ ಮಗು ಕಾಯ್ತಾ ಇದೆ ಅಂತ ಹೇಳಿದ್ದಾರೆ, ನಡೀರಿ ಹೋಗಿ ಕರ್ಕೊಂಡು ಬರೋಣ ಅಂತ ಹೇಳಿ ಸ್ನಾನ ಮಡಿಗಳನ್ನ ಮಾಡಿಕೊಂಡು ದೇವಸ್ಥಾನಕ್ಕೆ ಬರ್ತಾರೆ. ಅಲ್ಲಿ ಒಂದು ಮಗು ಹಾಸಿದ ಬಿಲ್ಪತ್ರೆಯ ಮೇಲೆ ನಗ್ತಾ ಅಳ್ತಾ ಮಲಗಿರುತ್ತೆ. ಆ ಮಗುವನ್ನ ಸಂತೋಷದಿಂದ ಮನೆಗೆ ಕರ್ಕೊಂಡು ಬರ್ತಾರೆ ಉತ್ತರಾಜಮ್ಮ ಶಿವದಾಸ ದಂಪತಿಗಳು. ಇದೇ ರೀತಿಯ ಹೊಸ ಮಾಹಿತಿಗಾಗಿ ನಮ್ಮ Epic Kannadiga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.